ಜಗತ್ತಿನ ಎಲ್ಲೇ ಆಗಲಿ ಅನ್ಯಾಯದ ವಿರುದ್ಧ ನೀನು ಸಿಡಿದು ನಿಂತರೆ ಆಗ ನೀನು ನನ್ನ ಸಂಗಾತಿ. Che Guevara. Che Guevara. ಚೆ ಎನ್ನುವ ಹೆಸರು ಜಗತ್ತಿನ ಅಪಾರ ಜನ ಸಮೂಹವನ್ನು, ಯುವ ಸಮೂಹವನ್ನು ಹುಚ್ಚೆದ್ದು ಕುಣಿಯುವಂತೆ ಆಕರ್ಷಿಸಲು ಆತನ ಸಾಹಸಮಯ ಹೋರಾಟವೇ ಕಾರಣ ಅಂತ ಅನ್ಬಹುದು. ಆ ಕಣ್ಣುಗಳಲ್ಲಿ ಕ್ರಾಂತಿಯ ಆಕರ್ಷಣೆ ಇದೆ. ಮಿಂಚು ನೋಟದ ಆ ಕಣ್ಣುಗಳ ಮೂಲಕ ಸಾಮಾಜಿಕ ಅರಿವು ದಾಟುತ್ತೆ. ಉದ್ದನೆಯ ಕೂದಲು, ನಿಷ್ಠುರ ಕಣ್ಣಿನ ರೆಪ್ಪೆಗಳನ್ನು ತೆರೆದಿದ್ದು ಏನೋ ಗಂಭೀರತೆ. ಒಮ್ಮೆಲೆ ಗಡ್ಡ ಬಿಟ್ಟ ಫಕೀರ್ನಂತೆ ಕಂಡರೂ ಆತ ಫಕೀರ್ನಲ್ಲ. ಬಂಡೆಯ ಮೇಲೆ ನೀರು ಚಿಮ್ಮಿಸುವ ಎದೆಗಾರಿಕೆಯುಳ್ಳ ಬಂಡಾಯಗಾರ. ಆ ಕಣ್ಣುಗಳ ದೃಷ್ಟಿಗೆ ಇಲ್ಲಿಯ ತನಕ ಸಾವು ಬಂದಿಲ್ಲ, ಮುಂದೆಯೂ ಬರೋದಿಲ್ಲ. ಅರ್ಜೆಂಟೀನಾದ ರೊಸಾರಿಯಾ ಮಧ್ಯಮ ವರ್ಗದ ಕುಟುಂಬವೊಂದರಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಜೂನ್ ಹದಿನಾಲ್ಕರಂದು ಜನಿಸಿದ ಚೆ ಗುವೆರಾ ಪೂರ್ಣ ಹೆಸರು Ernesto Che Guevara de la Serna. Irish ಮೂಲದವರಾದ ಚೆ ಕುಟುಂಬ ಅರ್ಜೆಂಟೀನಾದ ರಾಜಧಾನಿ ಬ್ಯೂನಸ್ನಲ್ಲಿ ಬಂದು ನೆಲೆಸುತ್ತಾರೆ. ಚೆ ಗುವೆರಾ ತಂದೆ ಅರ್ನೆಸ್ಟೋ ಗುವೆರಾ ಲಿಂಕ್, ತಾಯಿ Celia y la Serna. Che Guevara June ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಬ್ಯೂನಸ್ ವಿಶ್ವವಿದ್ಯಾಲಯದಿಂದ ವೈದ್ಯಕೀಯ ಪದವಿಯನ್ನು ಪಡಿತಾನೆ. ವೈದ್ಯಕೀಯ ಪದವೀಧರನಾದರೂ ಆತ ವೈದ್ಯ ವೃತ್ತಿಗೆ ಇಳಿಯಲಿಲ್ಲ, ಹಣಗಳಿಕೆಗೆ ಮನಸ್ಸು ಮಾಡಲಿಲ್ಲ, ವೈಯಕ್ತಿಕ ಬದುಕಿನ ಬಗ್ಗೆ ಯಾವತ್ತೂ ಚಿಂತಿಸಲಿಲ್ಲ. ಅಧಿಕಾರದ ಹಂಬಲ ಆತನಿಗೆ ಇರಲಿಲ್ಲ. ನ್ಯಾಯಸಮ್ಮತವಲ್ಲದ ಸಾಮಾಜಿಕ ವ್ಯವಸ್ಥೆ ವಿರುದ್ಧ ಹೋರಾಡಿ ಶೋಷಿತರಿಗೆ ನ್ಯಾಯ ಒದಗಿಸಿ ಸ್ವಾಸ್ಥ್ಯ ಬದುಕು ರೂಪಿಸುವುದು ಆತನ ಆಶಯವಾಗಿತ್ತು. ವರ್ಗ ವ್ಯವಸ್ಥೆಯಿಂದ ಶೋಷಣೆ, ದೌರ್ಜನ್ಯ, ತುಳಿತಕ್ಕೊಳಗಾದ ಜನರ ದಾರುಣ ಪರಿಸ್ಥಿತಿಯನ್ನು ಕಂಡು ಆತನ ಮನ ಮಿಡಿತಾ ಇತ್ತು. ಭೀಕರ ಹಸಿವು, ರೋಗಗಳಿಗೆ ಬಲಿಯಾಗಿ ಸಾಯುತ್ತಿರ್ತಕ್ಕಂಥ ಸಾವಿರಾರು ಮಕ್ಕಳ ಅಸಹಾಯಕತೆಯ ಬದುಕು ಮತ್ತು ಸಾಮಾಜಿಕ ಅಸಮಾನತೆ ವ್ಯವಸ್ಥೆ ಚೆ ಗುವೆರಾ ಹೋರಾಟದ ಬದುಕಿಗೆ ಮುನ್ನುಡಿ ಬರೀತು. A promise to fight for a better world, for a better life, for all the poor and exploited ಎಂಬುದು ಚೆ ಗುವೆರಾ ಮೂಲತತ್ವವಾಗಿತ್ತು. ಅದಕ್ಕಾಗಿ ಕ್ರಾಂತಿಯ ಕಹಳೆ ಊದಲು ವೈದ್ಯ ವೃತ್ತಿಗೆ ಗುಡ್ ಬೈ ಹೇಳಿ ಬಂಡವಾಳಶಾಹಿ ವ್ಯವಸ್ಥೆಯ ವಿರುದ್ಧ ಸಮರಕ್ಕೆ ಇಳಿತಾನೆ. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಕ್ಯೂಬಾದ ಕ್ರಾಂತಿಕಾರಿ ನಾಯಕ ಫಿಡೆಲ್ ಕ್ಯಾಸ್ಟ್ರೋ ಅವರ ಜೊತೆಗೂಡಿ ಕಮ್ಯುನಿಸಂ ಸಿದ್ಧಾಂತದಿಂದ ಪ್ರೇರಿತಗೊಂಡು ಕ್ಯೂಬಾದ ಸರ್ವಾಧಿಕಾರಿ ಫುಲ್ಗೆನ್ಸಿಯೋ ಬ್ಯಾಟಿಸ್ಟಾ ವಿರುದ್ಧ ಬಂಡಾಯಕ್ಕೆ ಸಿದ್ಧನಾಗಿ ಕ್ರಾಂತಿಯ ಕಿಡಿಯಾಗಿ ಹೊರಹೊಮ್ಮತಾನೆ. ವೈದ್ಯ ವೃತ್ತಿಯಾದ ಚೆ ಗುವೆರನಿಗೆ ಅಸ್ತಮಾ ಅಂಟಿಕೊಂಡು ಆರೋಗ್ಯದ ಸಮಸ್ಯೆ ಎದುರಾಗಿತ್ತು. ಆದರೆ ಆತನ ಆತ್ಮವಿಶ್ವಾಸ, ಧೈರ್ಯ, ಸಾಮಾಜಿಕ ತುಡಿತದ ಇಚ್ಛಾಶಕ್ತಿ ಮಾತ್ರ ಒಂದಿಷ್ಟು ಕುಗ್ಗಲಿಲ್ಲ.
ನಂತರ ಎರಡನೇ ಬಾರಿಗೆ ಕ್ಯಾಸ್ಟ್ರೋ ಜೊತೆಗೆ ಸೇರಿ ಅಮೆರಿಕರ ಅಮೆರಿಕದ ವಿರುದ್ಧ ಹೋರಾಡಿ ಕ್ಯೂಬಾವನ್ನು ಅಮೆರಿಕದಿಂದ ಬಿಡುಗಡೆಗೊಳಿಸಿ ಕಮ್ಯುನಿಸ್ಟ್ ಭೂಮಿಯಾಗಿ ಪರಿವರ್ತಿಸಲಿಕ್ಕೆ ಪ್ರಮುಖ ಪಾತ್ರ ವಹಿಸಿದ್ದು ಚೆ ಗುವೆರಾ ಎಂಬ ಯುವ ಕ್ರಾಂತಿಕಾರ. ಅಂದು ಅಮೆರಿಕ ಅಷ್ಟೇ ಅಲ್ಲದೆ ಇಡೀ ಜಗತ್ತಿನಲ್ಲಿ ಕ್ಯಾಸ್ಟ್ರೋಗಿಂತಲೂ ಹೆಚ್ಚು ಖ್ಯಾತಿ ಹೊಂದಿದ ಯುವಕ ಚೆ ಗುವೆರಾ. ಕೊನೆಗೂ ಕ್ಯೂಬಾದಲ್ಲಿ ಫಿಡೆಲ್ ಕ್ಯಾಸ್ಟ್ರೋ ನೇತೃತ್ವದಲ್ಲಿ ನೂತನ ಸರ್ಕಾರ ಅಸ್ತಿತ್ವಕ್ಕೆ ಬಂತು. ಚೆ ಗುವೆರಾ ಅಲ್ಲಿನ ನ್ಯಾಷನಲ್ ಬ್ಯಾಂಕ್ನ ಅಧ್ಯಕ್ಷನಾದ ನಂತರ ಕೈಗಾರಿಕಾ ಸಚಿವನಾಗಿ ಅತ್ಯಂತ ಕ್ರಿಯಾಶೀಲನಾಗಿ ಅಧಿಕಾರ ಚಲಾಯಿಸ್ತಾನೆ. ಆದರೆ ಆತ ಎಂದೂ ಆಸ್ತಿ ಅಧಿಕಾರಕ್ಕಾಗಿ ಕೆಲಸ ಮಾಡಲಿಲ್ಲ. ತನ್ನ ಕ್ರಾಂತಿಯ ತುಡಿತದಿಂದಲೇ ಎಲ್ಲವೂ ಬದಲಾವಣೆ ಮಾಡುವುದರೊಂದಿಗೆ ಇತರೆ ಕಮ್ಯುನಿಸ್ಟ್ ರಾಷ್ಟ್ರಗಳ ಜೊತೆ ಬಾಂಧವ್ಯ ಬೆಳೆಸಲಿಕ್ಕೆ ಸತತವಾಗಿ ಪ್ರಯತ್ನಿಸ್ತಾನೆ. ಆದರೆ ಆತನ ಕ್ರಾಂತಿಕಾರಿ ವಿಚಾರಧಾರೆಯ ಸಿದ್ಧಾಂತ ಚೆ ಗುವೇರನ ಮಂತ್ರಿ ಪದವಿ ತ್ಯಾಗಕ್ಕೆ ಕಾರಣವಾಗಿಬಿಡುತ್ತದೆ. ಮೊದಲಿನಿಂದಲೂ ಚೆ ಗುವೆರಾ ಎಂಬ ಕೆಚ್ಚೆದೆಯ ಯುವ ನಾಯಕನ ಮೇಲೆ ಕತ್ತಿ ಮಸೆಯುತ್ತಿದ್ದ ಅಮೆರಿಕ ಸೇಡು ತೀರಿಸಿಕೊಳ್ಳಲಿಕ್ಕೆ ಹೊಂಚು ಹಾಕ್ತಾ ಇತ್ತು. ಅಮೆರಿಕ ಚೆ ಗುವೇರನನ್ನು ಮುಗಿಸಲು ವಿಶೇಷ ತುಕಡಿಯೊಂದನ್ನು ರವಾನಿಸಿತ್ತು. ಅಕ್ಟೋಬರ್ ಒಂಬತ್ತು ಸಾವಿರದ ಒಂಬೈನೂರ ಅರವತ್ತೇಳರಂದು ತೀವ್ರವಾಗಿ ಗಾಯಗೊಂಡಿದ್ದ ಚೆ ಗುವೇರನು ದೈಹಿಕ ಸಾಮರ್ಥ್ಯ ಕಳೆದುಕೊಳ್ತಾನೆ. ಅಸಹಾಯಕನಾದ ಚೆ ಗುವೆರಾ ಎದುರಿಗೆ ಸಂಚುಗಾರರ ಗುಂಪು ನೋಡ ನೋಡುತ್ತಲೇ ಗುಂಡುಗಳು ಚೆ ಗುವೆರಾ ಎದೆಗೆ ಒಕ್ಕಿದವು. ಇಡೀ ಜಗತ್ತಿಗೆ ಬೆಳಕಾದ ಚೆ ಗುವೆರಾ ಎಂಬ ಕೆಂಪು ದೀಪ ಆರ್ತ. ನಾವು ಕೊಲ್ಲುವುದು ಕೇವಲ ಮನುಷ್ಯನನ್ನು ಮಾತ್ರ, ಆದರೆ ಆತನ ಬದುಕು, ಚಿಂತನೆ, ಹೋರಾಟಗಳು ಅವನ್ನು ಕೊಲ್ಲಕ್ಕೆ ಸಾಧ್ಯ ಇಲ್ಲ ಎನ್ನುವ ಹಾಗೆ ಚೆ ಗುವೆರಾ ಎಂಬ ಅದಮ್ಯ ಚೇತನ ಸದಾ ಯುವ ಜನಾಂಗಕ್ಕೆ ಪ್ರೇರಕ ಶಕ್ತಿ. ಹೀಗಾಗಿಯೇ ಆತ ಇಂದು ಜಗತ್ತಿನ ಕೋಟ್ಯಂತರ ಯುವಕರಿಗೆ ಯೂತ್ ಐಕಾನ್. ಕೋಟಿಗಟ್ಟಲೆ ಯುವಕರನ್ನು ಸೆಳೆಯುವ ಚೆ ಗುವೇರನ ಫೋಟೋ ಇಂದಿಗೂ ಅಧಿಕ ಸಂಖ್ಯೆಯಲ್ಲಿ ಮುದ್ರಿತವಾಗ್ತವೆ. ಆತ ಮರೆಯಾಗಿ ಐವತ್ತೇಳು ವರ್ಷಗಳೇ ಉರುಳಿವೆ. ಆದರೂ ಇಂದಿಗೂ ಜೀವಂತವಾಗಿ ಯುವಕರ ಟೀ ಶರ್ಟ್ ಮೇಲೆ ಅಚ್ಚಳಿಯಾಗಿ ಮಿಂಚುತ್ತಿದ್ದಾನೆ ಚೆ ಗುವೇರ.